ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಮೂತ್ ಆಗಿರುವಂಥ ತುಪ್ಪದಲ್ಲೇ ಮಾಡ್ಬೋದಾದಂಥ ಮೈಸೂರು ಪಾಕ್ ಮಾಡೋದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದೂವರೆ ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ, ಒಂದೂವರೆ ಬಟ್ಲು ತುಪ್ಪ ತೊಗೊಂಡಿದ್ದೀನಿ. ಪೂರ್ತಿ ತುಪ್ಪದಲ್ಲೇ ಮಾಡ್ತಾ ಇದ್ದೀನಿ ಮೈಸೂರು ಪಾಕನ್ನು. ಕೆಲವರು ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕಿ ಮಾಡ್ತಾರೆ, ಹಾಗೂ ಮಾಡ್ಬೋದು. ಆದರೆ ಮನೇಲೇ ತುಪ್ಪ ಇರುವಾಗ ಅಥವಾ ತುಪ್ಪ ಚೆನ್ನಾಗಿದ್ದಿದ್ದಿರುವಾಗ ತುಪ್ಪದಲ್ಲೇ ಮಾಡಿದ್ರೆ ಮೈಸೂರು ಪಾಕ ತುಂಬ ರುಚಿಯಾಗಿರುತ್ತೆ. ನಾನು ತುಪ್ಪದಲ್ಲಿ ಮಾಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೀಗೆ ಕಡಲೆ ಹಿಟ್ಟನ್ನು ಹುರ್ಕೊಳ್ಬೇಕು, ತುಪ್ಪನ ಬಿಸಿಗಿಟ್ಕೊಳ್ಬೇಕು, ತುಪ್ಪ ಬಿಸಿಯಾಗಿರಬೇಕು. ಕಡಲೆ ಹಿಟ್ಟನ್ನು ಹುರ್ಕೊಳ್ತೀನಿ, ಪರಿಮಳ ಬರೋವರೆಗೆ ಹುರ್ಕೊಳ್ಬೇಕು. ಜಾಸ್ತಿ ಕೆಂಪು ಮಾಡೋದಿಲ್ಲ ಬೇಡ. ಈಗ ಹುರಿಯುವಾಗ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಪರಿಮಳ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹದ ಬೆಂಕಿ ಇಟ್ಕೊಂಡು ಒಂದೇ ಸಮ ಹುರಿಬೇಕು. ಅದೀಗ ಕಲರ್ ಒಂಚೂರು ಚೇಂಜ್ ಆಗಿದೆ, ಪರಿಮಳ ಬರ್ತಾ ಇದೆ, ಸಾಕು ಇಷ್ಟ ಆದ್ರೆ. ಕೆಲವರು ಹುರಿದೇನು ಮಾಡ್ತಾರೆ, ಅದು ಒಂದು ಕ್ರಮ. ಹುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಕಡಲೆ ಹಿಟ್ಟಲ್ಲಿರುವ ಕಹಿ ಇರೋದಿಲ್ಲ, ಮೈಸೂರು ಪಾಕ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಸಾಕು, ಇದು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಹುರಿದಿರೋ ಕಡಲೆ ಹಿಟ್ಟನ್ನ ಸ್ವಲ್ಪ ಸಾಣಿಸ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಉಂಡುಂಡೆ ಆಗಿರುತ್ತಲ್ವ, ಅದನ್ನ ಸಕ್ಕರೆ ಪಾಕಕ್ಕೆ ಹಾಕಿದಾಗ ಗಂಟು ಕಟ್ಟುತ್ತೆ. ಹಾಗಾಗಿ ಒಂದು ಕ್ಲೀನಾಗಿ ಸಾಣಿಸ್ಕೊಂಡ್ರೆ ಸುಲಭ ಆಗುತ್ತೆ. ಸಕ್ಕರೆ ಪಾಕ ಮಾಡ್ಕೊಳ್ತೀನಿ. ಒಂದೂವರೆ ಕಪ್ಪು ಸಕ್ಕರೆ ಹಾಕ್ಕೊಳ್ತೀನಿ. ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ತೀನಿ. ಸಕ್ಕರೆ ಎಲ್ಲ ಕರಗಿ ನೂಲು ಪಾಕ ಬರಬೇಕು. ಇದು ಪಾಕ ಬಂದಿದೆ, ಸಾಕು. ನೂಲು ಪಾಕ ಅಂದ್ರೆ ಹೀಗಿರುತ್ತೆ. ಇಷ್ಟಾದಾಗ ಹಿಟ್ಟು ಸೇರ್ಕೊಳ್ಳೋದು, ಸ್ವಲ್ಪ ಸ್ವಲ್ಪನೇ ಹಾಕಿ ಸೇರಿಸ್ಕೊಳ್ಬೇಕು. ಸ್ಟವ್ ಆಫ್ ಮಾಡ್ಕೊಳ್ಬೇಕಂದ್ರೂ ಸೇರ್ಸ್ಕೊಬೋದು. ಎಲ್ಲ ಕ್ಲೀನಾಗಿ ಹೊಂದ್ಕೊಂಡ್ಮೇಲೆ ಮತ್ತೆ ಸ್ಟವ್ ಆನ್ ಮಾಡ್ಕೊಬೋದು. ಈಗ ಸ್ಟವ್ ಹಚ್ಕೊಳ್ತೀನಿ. ಈಗ ತುಪ್ಪ ಸೇರಿಸ್ಕೊಳ್ಬೇಕು, ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಬೇಕು. ಬಿಸಿಗೆ ಇಟ್ಕೊಂಡಿದ್ನಲ್ಲ, ಆ ತುಪ್ಪ ಹಾಕೊಳ್ತೀನಿ.
ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಕೈ ಬಿಡಬಾರ್ದು, ಮುಚ್ತಾನೆ ಇರಬೇಕು. ತುಪ್ಪ ಹಾಕೋಕ್ಕೆ ಇನ್ನೊಬ್ರಿದ್ರೆ ಚೆನ್ನಾಗಾಗುತ್ತೆ, ಮಾಡ್ಲಿಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಮೊದಲು ಹಾಕಿರೋ ತುಪ್ಪನೆಲ್ಲ ಕುಡ್ಕೊಂಡಿದೆ, ಈಗ ಮತ್ತೆ ಹಾಕಿದ್ದೀನಿ. ಕರೆಕ್ಟ್ ಇದೆ ಅಳತೆಯಲ್ಲಿ ಮಾಡಿದ್ರೆ ಒಂದು ಕಪ್ಪಿಗೆ ಎರಡು ಒಂದೂವರೆ ಕಪ್ಪು ಸಕ್ಕರೆ, ಒಂದೂವರೆ ಕಪ್ಪು ತುಪ್ಪ. ಈ ಅಳತೆಯಲ್ಲಿ ಮಾಡಿದ್ರೆ ಮೈಸೂರು ಪಾಕ ಕರೆಕ್ಟಾಗಿ ಬರುತ್ತೆ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಳ್ತೀನಿ. ತುಪ್ಪ ಎಲ್ಲ ಹೊಂದ್ಕೊಂಡು ಹೀಗೆ ಉಬ್ಬಿ ಬರಬೇಕು. ಸಾಕು, ಇದು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದು ಒಂದು ತಟ್ಟೆಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ, ಅದಕ್ಕೆ ಹಾಕೊಳ್ತೀನಿ.
ತಟ್ಟೆಗೆ ಹಾಕಿಟ್ಟಿದ್ದೀನಿ. ಇದು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಸ್ವಲ್ಪ ಬೆಚ್ಚಗಿರುವಾಗ ಕಟ್ ಮಾಡಿಕೊಂಡ್ರೆ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡಿಕೊಂಡ್ರೆ ಮೈಸೂರು ಪಾಕ ರೆಡಿ ಆಗುತ್ತೆ. ಇದನ್ನು ಹತ್ತು ನಿಮಿಷ ಹಾಗೆ ಬಿಡ್ತೀನಿ. ಹತ್ತು ನಿಮಿಷ ಆಯಿತು ಹಾಕಿ, ತಣ್ಣಗಾಗಿದೆ, ಕಟ್ ಮಾಡ್ಕೊಳ್ತೀನಿ. ಮುಚ್ಚಿ ಹಾಕ್ಕೊಂಡಿದ್ದೀನಿ, ಬಿಸಿ ಇದೆ, ನಿಧಾನಕ್ಕೆ ಬಿಡುತ್ತೆ. ಮೈಸೂರು ಪಾಕ ರೆಡಿಯಾಗಿದೆ, ತುಂಬ ಸ್ಮೂತಾಗಿದೆ. ನಾವು ಪಾಕ ಮಾಡ್ಕೊಳ್ಳೋದು ಮುಖ್ಯ, ನೂಲು ಪಾಕ ಮಾಡ್ಕೊಳ್ಬೇಕು. ಅದಕ್ಕಿಂತ ಜಾಸ್ತಿ ಬಂದರೆ ಗಟ್ಟಿ ಮೈಸೂರು ಪಾಕ ಆಗುತ್ತೆ. ಆಮೇಲೆ ಲಾಸ್ಟ್ ಮಗ್ಚುವಾಗಲೂ ಅಷ್ಟೇ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಅದು ತಳ ಬಿಟ್ಟರು ಮತ್ತು ಮಗ್ಚುತ್ತಾ ಇದ್ದರೆ ಅದು ಗಟ್ಟಿ ಆಗಿಬಿಡುತ್ತೆ ಮೈಸೂರು ಪಾಕ. ಕರೆಕ್ಟಾಗಿ ನಾನು ತೋರಿಸಿದ್ನಲ್ಲ ಅದೇ ಅಳತೆಯಲ್ಲಿ ಮಾಡಿದ್ರೆ ಮೈಸೂರು ಪಾಕ ತುಂಬ ಚೆನ್ನಾಗಿ ಬರುತ್ತೆ. ಸ್ಮೂತಾಗಿಟ್ಟಿದೆ, ಬಾಯಲ್ಲಿಟ್ಟರೆ ಕರಗುವಷ್ಟು ಸ್ಮೂತಾಗಿದೆ. ನಾನು ಹೇಳಿದ ಕ್ರಮದಲ್ಲೇ ಮೈಸೂರು ಪಾಕ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ವೇಸ್ಟು ಜಾಸ್ತಿ ಬರಲಿಲ್ಲ, ಇಷ್ಟೇ ಪುಡಿ ಆಗಿರೋದು. ಕೆಲವು ಸತಿ ಮೈಸೂರು ಪಾಕ ಮಾಡಿದಾಗ ತುಂಬ ಪುಡಿ ಬರುತ್ತೆ. ನಾ ಹೇಳಿದ ಅಳತೆಯಲ್ಲೇ ಹಾಕಿ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಹೀಗೆ ಪುಡಿ ವೇಸ್ಟು ಆಗೋದಿಲ್ಲ. ಮೈಸೂರು ಪಾಕ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ಗಳನ್ನು ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.